ಲಂಚ ಲಂಚ, ಎಲ್ ನೋಡಿದ್ರು ಲಂಚ. ಮುಖ್ಯಮಂತ್ರಿಗಳೇ, ನೀವು ಈ ಸುದ್ದಿನ ನೋಡ್ಲೇಬೇಕು. ಕೋಟಿ ಕೋಟಿಗೆ ಹುಬ್ಳಿ ಕಿಮ್ಸ್ ಡೈರೆಕ್ಟರ್ ಹುದ್ದೆ ಸೇಲ್. ಹುಬ್ಬಳ್ಳಿ ಕಿಮ್ಸ್ ಡೈರೆಕ್ಟರ್ ಹುದ್ದೆಗೆ ಬರೋಬ್ಬರಿ 2 ಕೋಟಿ, ಕಿಮ್ಸ್ ನಿರ್ದೇಶಕರ ಹುದ್ದೆಗೆ 2 ಕೋಟಿ ರೂಪಾಯಿ ಲಂಚ. 2 ಕೋಟಿ ಹಣದಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಗೊತ್ತಾ? ಇದು ಕಾಂಗ್ರೆಸ್ ನಾಯಕರೇ ಬಿಚ್ಚಿಟ್ಟ ಭ್ರಷ್ಟಾಚಾರದ ಕಹಾನಿ. ಕೆಪಿಸಿಸಿ ಕಾರ್ಯದರ್ಶಿ ಬಳಿಯೂ ಲಂಚ ಪೀಕಿದ ಕಾಂಗ್ರೆಸ್ ಎಂಎಲ್ಎ. ಕಿಮ್ಸ್ ನಿರ್ದೇಶಕರ ಡೀಲ್ ಬಯಲು ಮಾಡಿದ ಕೆಪಿಸಿಸಿ ಕಾರ್ಯದರ್ಶಿ. 2 ಕೋಟಿ ಲಂಚ ತೆಗೆದುಕೊಂಡು ಆ ಪ್ರಭಾವಿ ಕಾಂಗ್ರೆಸ್ ಶಾಸಕ ಯಾರು? ಕಿಮ್ಸ್ ಡೈರೆಕ್ಟರ್ ಹುದ್ದೆಯನ್ನ ಮಾರಿದ ಆ ಕಾಂಗ್ರೆಸ್ ಎಂಎಲ್ಎ ಯಾರು? ಕಾಂಗ್ರೆಸ್ ಶಾಸಕರ ಕೋಟಿ ಕೋಟಿ ಡೀಲ್ನ ವಿಡಿಯೋ ಈಗ ಬಯಲಾಗಿದೆ. ಸೊ ಎಲ್ಲಿ ನೋಡಿದ್ರು ಲಂಚ. ಹೇಳಿದ್ನಲ್ಲ ನಾನ್ ಮೊದ್ಲಿಗೆ, ಈ ಸಿಟಿ ಬಿಡಿ ಹಳ್ಳಿಗಳಲ್ಲೂ ಲಂಚ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾವುದೇ ಒಂದು ಅಧಿಕಾರಿಗೆ ಹೋಗ್ಬೇಕಾದ್ರು ಅವ್ರ ಕೆಲಸ ದಮ್ಮ ಇದಕ್ಕ ಅಂತ ಕಾರ್ ಹಿಡಿದು ಕೈ ಹಿಡಿದು ಲಂಚ ಕೊಟ್ಬಿಟ್ಟು ಕೆಲಸ ಮಾಡ್ಬೇಕು. ಈಗಲೂ ಇಲ್ಲಿ ನೋಡಿ, ಮಾನ್ಯ ಮುಖ್ಯಮಂತ್ರಿಗಳೇ, ಕರ್ನಾಟಕದ ಸಿಎಂ, ಈ ಸುದ್ದಿನ ನೀವು ನೋಡ್ಲೇಬೇಕು. ಕೋಟಿ ಕೋಟಿಗೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯ ಡೈರೆಕ್ಟರ್ ಹುದ್ದೆ ಸೇಲ್ ಆಗಿದೆ. ಕಿಮ್ಸ್ ನಿರ್ದೇಶಕರ ಹುದ್ದೆಗೆ 50 ಲಕ್ಷ ಅಲ್ಲ, 1 ಕೋಟಿ ಅಲ್ಲ, 1.5 ಕೋಟಿ ಅಲ್ಲ, 2 ಕೋಟಿ ಡೀಲ್ ಆಗಿದೆ. 2 ಕೋಟಿ ಹಣದಲ್ಲಿ ಹಾಗಾದ್ರೆ ಯಾರ್ಯಾರಿಗೆ ಎಷ್ಟೆಷ್ಟು? ಇದು ಸಹ ನಾವ್ ಹೇಳ್ತೀವಿ, ಇದು ಕಾಂಗ್ರೆಸ್ ನಾಯಕರೇ ಬಿಚ್ಚಿಟ್ಟಂತಹ ಭ್ರಷ್ಟಾಚಾರದ ಕಹಾನಿ. ಬೇರೆ ಯಾರು ಬಿಚ್ಚಿಟ್ಟಿಲ್ಲ, ಕಾಂಗ್ರೆಸ್ ನಾಯಕರೇ ಬಿಚ್ಚಿಟ್ಟಿರೋದು. ಕೆಪಿಸಿಸಿ ಕಾರ್ಯದರ್ಶಿ ಬಳಿಯೂ ಲಂಚವನ್ನ ಪೀಕಿದ ಕಾಂಗ್ರೆಸ್ ಎಂಎಲ್ಎ. ಕಿಮ್ಸ್ ನಿರ್ದೇಶಕರ ಡೀಲ್ ಬಯಲು ಮಾಡಿದ್ದು ಬೇರೆ ಯಾರು ಅಲ್ಲ, ಕೆಪಿಸಿಸಿ ಕಾರ್ಯದರ್ಶಿನೇ. 2 ಕೋಟಿ ಲಂಚ ತೆಗೆದುಕೊಂಡ ಆ ಪ್ರಭಾವಿ ಕಾಂಗ್ರೆಸ್ ಶಾಸಕ ಯಾರು? ಹಾಗಾದ್ರೆ ಆ ಎಂಎಲ್ಎ ಯಾರು? 2 ಕೋಟಿಗೆ ಡೀಲ್ ಮಾಡಿರುವಂತಹ ಎಂಎಲ್ಎ ಯಾರು? ಕಿಮ್ಸ್ ಡೈರೆಕ್ಟರ್ ಹುದ್ದೆಯನ್ನ ಮಾರಿದ ಕಾಂಗ್ರೆಸ್ ಎಂಎಲ್ಎ ಯಾರಿರ್ಬೋದು? ಕಾಂಗ್ರೆಸ್ ಶಾಸಕರ ಕೋಟಿ ಕೋಟಿ